ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ತಾಯಿ ಇಲ್ಲದ ತವರು ಮನೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಬ್ಬರು ತಾಯಿ ಮಗಳ ಹೋಗ್ಬಿಟ್ಟಾರ. ಮನೆಗಿನ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಹ್ಞೂ, ಎಲ್ಲ ನಾನೇ ಮಾಡ್ಬೇಕು. ಇನ್ನು ಬಾಂಡಿ ತೆಗಿಬೇಕು, ಆ, ಕಸ ಹೊಡಿಬೇಕು, ದೀಪ ಹಚ್ಚಬೇಕು, ಎಲ್ಲ ಮಾಡ್ಬೇಕು. ಅವ್ರು ನೋಡ್ರಿ ಆಕಿನೂ ಕರ್ಕೊಂಡು ಹೋಗ್ಬಿಟ್ಟಾಳ ಹಿಂಬಾಲಿ. ನಮ್ಮ ಅತ್ತೆ ಹೋದಾಳು, ಎಲ್ಲ ನಾನು ಮಾಡ್ಲಂತೆ ಬಿಟ್ಟು ಹೋಗ್ಯಾಳ ಆಕಿನ ಕರ್ಕೊಂಡು. ಯಾಕೆ ಬಿಟ್ಟು ಹೋಗಿದ್ದು? ಯಾಕಿರ್ಕಿಲ್ಲ ಇಬ್ಬರು ಬಡ ಬಡ ಆಕಿ ಕಸ ಹೊಡೆದ್ರೆ ನಾನು ಬಾಂಡಿ ತಿಕ್ತಿದ್ನಲ್ಲ, ಆಕಿನ ಕರ್ಕೊಂಡು ಹೋಗ್ಯಾಳ. ಈಗ ಬಾಂಡೆ ನೋಡ್ರೆ ಒಂದು ಮಟ್ಟದಾವು ತಿಂದು ತಿಂದು ಇಟ್ಬಿಡ್ತಾರೆ. ನಾನು ಒಬ್ಬಾಕೆ ಮಾಡ್ಕೋಬೇಕು. ಎಷ್ಟಂತ ಮಾಡೋದು ನಾನು? ನನಗೂ ಬ್ಯಾಸರ ಬಂದ್ಬಿಟ್ಟತಿ. ಅದಕ್ಕೆ ತಿಕ್ಕಿ ಹೋಗಿ ಮಕ್ಕೊಂಡ್ಬಿಡ್ತಾನೆ. ಯಾರು ಏನಾರ ಮಾಡ್ಕೊಲಿ ಬಿಟ್ಕೊಲಿ, ಕಸ ನಾಯ ಕೊಡಿಲಿ, ಯಾಕೆ ಐತಿ ಯಾಕೆ ಹೊಡಿಬೇಕು ಇನ್ನು ಕಸ? ನಾನು ಹೊಡ್ಯಾಕ ಹೋಗಂಗಿಲ್ಲ ಏನು ಕಸ. ಮತ್ತು ಆಕೆ ನೋಡ್ರಿ ಕಾಲೇಜ್ಗೆ ಹೋಗ್ಯಾಳು. ಆಕೆ ನೋಡ್ರಿ ಇನ್ನೂ ಬಂದಿಲ್ಲ. ಆ, ಆಕೆ ಅಂತೂ ಬಂದು ಏನೂ ಮಾಡೋದಿಲ್ಲ. ಆಕೆ ಎಲ್ಲ ನಾನೇ ಮಾಡ್ಬೇಕು. ಒಂದರ ಏನಾರ ಮಾಡ್ತಾಳ ಆಕೆ? ಒಂದೋ ಏನು ಕೆಲಸ ಮಾಡೋದಿಲ್ಲ. ಬಂದ ಹಾ ಅಂತ ಒಂದು ಚಾ ಮಾಡ್ತಾಳ ನೋಡು, ಮುಗಿದು ಹೋತು. ಒಟ್ಟೆಲ್ಲ ಒಂದೊಂದು ಹಚ್ಕೊ ಹಂಚ್ಕೊಂಡು ಕಾಸ ಕುಂತಂಗೆ ಆಗೈತಿ ಇಲ್ಲಿ. ಹ್ಞೂ, ಇಕ್ಕೆ ಹೋಗಿ ಬಂದು ಇಲ್ಲೇ ಕುಂತಾಳ. ಹ್ಞೂ, ಯಾವಾಗ ಹೊಕ್ಕಾಳೇನೋ. ಗಂಡ ಮನೆ ಬಿಟ್ಟು ಬಂದ ಇಲ್ಲಿ ಕುಂತ್ಬಿಟ್ಟಾಳ. ಹ್ಞೂ.
ಯವ್ವಾ ಯವ್ವಾ ಯವ್ವಾ, ಎಲ್ಲಿದ್ದೀವಿ? ಒಟ್ಟ ಓನ ಅನ್ಮೇಲಿಲ್ಲ, ಎಲ್ಲದಿ?
ಇವ ಬಂದನ. ಹ್ಞೂ, ಇವನೊಂದು ಚಾಲ ಆತಿನ. ವೈನಿ ನಮ್ಮ ವಾಲಿಗಾಡ್ರಿ, ವೈನಿ ನಮ್ಮ ಅಪ್ಪ ಎಲ್ಲಿಗೇನ್ರಿ, ವೈನಿ ನಮ್ಮ ಅಣ್ಣ ಎಲ್ಲಿಗೇನ್ರಿ, ವೈನಿ ನಮ್ಮ ಅಕ್ಕಗಳು ಎಲ್ಲಿಗ್ಯಾರಿ ಅಂತೇಳಿ ಕೇಳ್ಕೊಂತ ಬಂದ್ಬಿಡ್ತಾನೆ.
ವೈನಿ, ಅವ್ವ ಎಲ್ಲೂ ಕಾಣಿಸ್ವಾಡ್ರಿ. ಅವ್ವ ಎಲ್ಲೂ ಯಾಡ್ರಿ? ಮತ್ತು ಯಾರೋ ಮನ್ಯಾಗ ಇಲ್ಲ ಇಲ್ಲಲ್ರಿ. ಅಪ್ಪನೂ ಇಲ್ಲ, ಅಕ್ಕನೂ ಇಲ್ಲ, ಯಾರೂ ಇಲ್ಲ, ಅಣ್ಣನೂ ಇಲ್ಲ. ಎಲ್ಲಾರು ಎಲ್ಲಿ ಹೋಗ್ಯಾರ್ರಿ ವೈನಿ?
ನಿಮ್ಮ ವಾರ ಮತ್ತು ಆಕೆ ಸುಮಾಕ ಇದಕ್ಕೆ ಹೋಗ್ಯಾರ್ರಿ. ಆ, ವಿಕಿ ಇದಕ್ಕೂ ಮಾರ್ಕೆಟ್ಗೆ ಹೋಗಿದಾರ. ಇದನ್ನ ತೊಗೊಂಬರಾಕ, ಏನೋ ಮಾವಿನ ಹಣ್ಣು ತರ್ತಾರಂತ ತರಾಕ್ ಹೋಗ್ಯಾರ. ಮತ್ತು ಆಕಿನ್ನ ಕಾಲೇಜಿಂದ ಬಂದಿಲ್ಲ. ಆ, ಈಕಿ ಮಲ್ಲಿಕಾ. ಆ, ನಿಮ್ಮ ಅಣ್ಣ ಅಂತೂ ಆಫೀಸ್ಗೆ ಹೋಗ್ಯಾರು. ಮತ್ತು ನಿಮ್ಮ ಅಪ್ಪ ಏನೋ ಕೆಲಸದಿಂದ ಬಂದಿಲ್ಲ. ಯಾಕೆ, ಏನಾಯ್ತು?
ಹೌದ್ರಿ, ಮತ್ತು ಒಂದು ಮಾತು ಹೇಳಿಲ್ಲಲ್ಲ ಅವ್ವ. ನಾನು ಹೋಗಿದ್ನಿ ಹಿಂಬಾಲೆ, ಮನ್ಯಾಗ ಕುಂತಿದ್ನಿ, ಅಲ್ಲಿ ಮ್ಯಾಲ ಇದ್ನಿ. ಕರಿಬೇಕಲ್ಲ ಒಂದು ಮಾತು, ಕರ್ದೇ ಇಲ್ಲ ನೋಡ್ರಿ. ಹ್ಞೂ, ಹಂಗೆ ಮಾಡ್ತಾರೆ ಬಿಡವ್ರು.
ಏನಾರ ಬೇಕಾಗಿತ್ತನ ನಿನಗೆ? ಏನಾರ ಬೇಕಾರೆ ಹೇಳ್ಬೇಕಾರ ಹಾಕಿ ಕೊಡ್ತಾನಂತ. ಚಾ ಬೇಕಾಗಿತ್ತನ?
ಹೌದ್ರಿ ವೈನಿ, ಸ್ವಲ್ಪ ಚಾ ಬೇಕಾಗಿತ್ರಿ. ಆ, ಯಾಕೋ ತಲೆ ಭಾಳ ಆಯ್ತ್ರಿ, ಚಾ ಕುಡಿಬೇಕು ಅನ್ಸಾಯ್ತು. ಅದಕ್ಕೆ ಅವ್ವ ಹೇಳಿರ್ ಮಾಡಿಕೊಡ್ತಾಳ ಅಂತೇಳಿ ಬನ್ರಿ. ನನ್ಗಟ ನಿಮ್ಗಟ ಮಾಡ್ತಾರ ಸ್ವಲ್ಪ?
ಹಾಂ, ನಾನು ಅದಕ್ಕೆ ಬಂದು ನೋಡ್ದೆ. ನನಗೂ ಚಾ ಕುಡಿಬೇಕನ್ಸಾಯ್ತಾ, ಅದಕ್ಕೆ ಬಂದೀನಿ. ಅತ್ತಿ ನೋಡಿ ಬರ್ತಾರ ಅನ್ಕೊಂಡು ಅವ್ರೇನು ಬರಲಿಲ್ಲ. ಅದಕ್ಕೆ ಅವ್ರು ಬರೋದು ಲೇಟ್ ಆಕತನ ಅಂತೇಳಿ, ಮತ್ತು ಮಲ್ಲಿಕನ್ ನೋಡಿ ಹೇಗೆ ಬಂದ್ ಮಾಡ್ತಾ ಅಂತೇಳಿ, ಆಕಿ ಇವತ್ತಿನ ಲೇಟನ ಅಂತೇಳಿ ಅಕ್ಕ ನಾನು ಮಾಡಕ್ಕೆ ಇಡಾತಿದ್ನಿ. ಅಷ್ಟೊತ್ತಿಗೆ ನೀನು ಬಂದು ನೋಡ್ದೆ.
ಹೌದ್ರಿ, ಆಯ್ತು ರೀ, ಮಾಡಿ ಕ್ಯಾಸ ಕರೀರಿ ಹಂಗಾರ, ಬರ್ತೇನೆ ರೀ.
ಹ್ಞೂ, ಇವ್ಗೆ ಚಾ ಅಂತ ಇವ್ಗೆ ಟೈಮ್ ಸರಿಯಾಗಿ ಟೈಮ್ ಸರಿಯಾಗಿ ಬೇಕು. ಇವ್ರನ್ನ ಕೊಟ್ಟಂಗೆ ಇವಂಗೂ ಮಾಡ್ಕೊಡ್ಬೇಕು ನಾನು. ನನಗೆ ಬಗ್ಗೆ ಏನು ಸುಮ್ಮ ಆ ಕಡೆ ಹಾಳಾದಿ ಮಳೆ ಒಂದು ಬಿಡವಲ್ದು. ನನಗರ ಸಾಕಾಗಿಬಿಟ್ಟೈತಿ. ಏನು ಮಾಡ್ಬೇಕಂತೂ ಗೊತ್ತಾಗವಲ್ತು. ಎಲ್ಲ ಕೆಲಸ ಮಾಡಬೇಕು, ಇನ್ನು ಬಾಂಡೆ ತೆಗಿಬೇಕು. ಇಂಥ ಬರೀ ಜೋರು ಗುಡು ಗುಡು ಸಿಡಿಲು ಬಡಿದು ಮಳೆ, ಏನು ಸಾಕಾಗೈತೆ ನೋಡಿ ಮಳೆ ಸಲುವಾಗಿ. ಏನು ಮಾಡ್ಬೇಕಂತ ಗೊತ್ತಾಗತ್ತು ಒಂದು.
ಅಯ್ಯೋ ನೋಡ್ರಿ ಫ್ರೆಂಡ್ಸ್, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾಲ್ಕೂವರೆ ಆಗೈತಿ. ಮ್ಯಾಲೆ ಬಂದು ವಿಡಿಯೋ ಮಾಡತ್ತೀನಿ. ಕೆಳಗೆಲ್ಲ ಮಕ್ಕೊಂಡಾರು. ಇದು ಮೊದಲ ಮನ್ಯಾಗ ರೀ ಸೌಂಡ್ ಕೇಳಿಸತ್ತೆ ಅಂತ ಹೇಳಿ ಮ್ಯಾಲೆ ಬಂದು ವಿಡಿಯೋ ಮಾಡತ್ತೀನಿ. ಮ್ಯಾಲೆ ನೋಡ್ರಿ ಜೋರು ಮಳೆ ಬರಾಕೈತಿ. ವಿಡಿಯೋ ಹೆಂಗೆ ಮಾಡ್ಬೇಕಂತ ಗೊತ್ತಾಗವಲ್ದು ನನಗೆ. ಅದಕ್ಕೆ ಏನು ಮಾಡ್ಬೇಕಂತ ಒಂದು ತಿಳಿಯವಲ್ದು. ಇಷ್ಟೆಲ್ಲ ಕಷ್ಟಪಟ್ಕೊಂಡು ವಿಡಿಯೋ ಮಾಡ್ತಾ ಇರ್ತೀವಿ, ಪ್ಲೀಸ್ ನಿಮ್ಮದು ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಅಯ್ಯೋ ಇವ್ನು ಚಾ ಮಾಡ್ತಾನೆ. ನಾನು ಇನ್ನೂ ಒಂದು ಮಾಡಿ ಬಾಂಡೆ ಅದಾವು, ಎರಡು ಕಪ್ ಮಾಡಿ ಬಿಡ್ತಾನೆ ಚಾ. ನನಗೆ ಒಂದು ಕಪ್ ಒಂದು ಕಪ್ ಮಾಡಿ ಕುಡಿದ ಕಾಸ ಹೋಗಿ ಬಾಂಡೆ ತಿಕ್ಕೊಂಬಂದ್ಬಿಡ್ತಾನೆ ಬಡ ಬಡ. ಹ್ಞೂ, ಅವ್ರು ಕೇಳಿ ಇನ್ನೂ ಕುಡ್ದಿರಲ್ಲ ಕೊಡ್ತದ ಹೇಳಿ ಹೇಳ್ಕೊವಳ ಇದ್ದಿತ್ತನ ಅದನ್ನ ಬಿಸಿ ಮಾಡ್ಕೊಂಡ್ರೆ ಅಂತ ಹೇಳಕ್ಕೆ ಬರ್ತದ ಕಡೆ. ಅವ್ರೇನು ಬಂದು ನೋಡ್ತಾರೆ ನಮ್ಮನ್ನ. ತಗೋಪ ಬಿಕ್ಕಿ ಚಾ ಕುಡಿ. ನೀವೊಂದು ಕಪ್ ನನಗೊಂದು ಕಪ್ ಅಷ್ಟೇ ಇತ್ತು, ಅದು ಮಾಡಿದ್ದ ಇತ್ತ, ಅದನ್ನ ಬಿಸಿ ಮಾಡಿ ಕೊಡಾತಂತ ತಗೋ.
ಹೌದ್ರಿ ವೈನಿ, ಆಯ್ತು ರೀ. ಅಲ್ಲಿ ಇಡ್ರಿ ವೈನಿ, ನಾನು ತಗೋತೇನೆ ರೀ.
ಸರಿ ಆಯಿತು.
ಅವ್ವ ಅದು ಯಾಕೆ ಇನ್ನೂ ಬರಲಿಲ್ಲ? ನಾನು ಚಾ ಕುಡ್ದ ಒಂದು ಸ್ವಲ್ಪ ವಾಕಿಂಗ್ ಆಕತಿ, ಹೋಗಿ ಬರ್ತಾನೆ ಆ ಕಡೆ.
ಅದು ಇನ್ನೊಂದು ಏನರ ಪೇಟೆ ಹೋಗಿ ಏನ ಅದಕ್ಕೆ?
ಯಾಕ್ರಿ ವೈನಿ, ಏನಾತ್ರಿ? ಏನಾರ ತರಸಿತ್ತನ್ರಿ?
ಹ್ಞೂ, ಸ್ವಲ್ಪ ತರಸಿತ್ತಲ್ಲ. ನೀವು ಹೋದ್ರೆ ಹೇಳ್ತೇನೆ. ಒಂದಿಟ್ಟು ನನಗೆ ಗುಳಿಗೆ ಬೇಕಾಗಿತ್ತು ತೆಲ್ಲು ಸೊ ನೀ ಯಾಲ್ ಗುಳಿಗೆ ಇದಾವಲ್ಲ, ಅವ್ನು ಸ್ವಲ್ಪ ತರ್ತೀನ. ಭಾಳ ತೆಲ್ಲು ಸಾತಪ್ಪ, ಅದಕ್ಕೆ ಒಂದಿಟ್ಟು ತೊಗೊಂಬಲ್ಲ. ಹಾಂ, ಆ ಕಡೆ ಹೋದ್ರೆ ತುಂಬ ಅತ್ತಿಗೆ ಹೇಳ್ಬೇಕಂತ ನೋಡ್ದೆ, ಮರ್ತಾ ಬಿಟ್ನಿ. ನೋಡಿನಿ ಖಾಲಿ ಆಗ್ಬಿಟ್ಟ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಇಟ್ನಿ, ಸಿಗಲೇ ಇಲ್ಲ. ಅವ್ರನ್ನೂ ಕೇಳ್ಬೇಕು ಅನ್ಕೊನಿ ಮರ್ತಾ ಬಿಟ್ನಿ. ಅದಕ್ಕೆ ನಿನ್ನೆ ಕೇಳಾತನ, ಒಂದು ಒಂದು ಹತ್ತು ತೊಗೊಂಬಂದ್ಬಿಡ ನಿಮ್ಮ ನನ್ನ ಕಡೆ ರೊಕ್ಕ ಇಸ್ಕೊಂಡು ಕಾಸು.
ಸರಿ ಆಯ್ತು ರೀ ವೈನಿ, ಈಗ ಹೋಗೋ ಥರ ಹೊಕ್ಕನ್ರಿ, ಇಲ್ಲಾಂದ್ರೆ ನೀವು ಅವ್ವ ಫೋನ್ ಮಾಡಿ ಹೇಳ್ಬಿಡ್ರಿ.
ಅಯ್ಯ ಹ್ಞೂ ಸರಿ ಆಯ್ತು ತಗೋ. ಮತ್ತು ನೀವು ಹೋಗೋದಾರ ಡಬಲ್ ಡಬಲ್ ಆಗಂಗಿಲ್ಲ ಅನ್ನೋದು ಅದಕ್ಕೆ ಕೇಳಿನ ನಿನ್ನ. ಅಂದ್ರೆ ನೀವು ಹೋಗೋದಾರ ನೀನು ತೊಗೊಂಬಂದ್ಬಿಡು, ಇಲ್ಲಾಂದ್ರೆ ಅವ್ರಿಗೆ ಹೇಳ್ತೀನಿ ನಾನು. ಮತ್ತು ನೀನು ತರೋದು ಮತ್ತು ಅವರು ತರೋದು ಡಬಲ್ ಡಬಲ್ ಆಗಬಾರ್ದಲ್ಲ, ಅದಕ್ಕೆ ಕೇಳಿನಿ.
ಹ್ಞೂ ಆಯ್ತು ರೀ, ನಾನೇ ಹೊಕ್ಕನಂತ. ಅವ್ವನ ಇನ್ನೂ ಬರಲಿಲ್ಲ, ಮತ್ತು ಅದಕ್ಕೆ ನಾನು ಹೋಗಿ ನೋಡ್ಕೊಂಬರ್ತೇನಂತ.
ಹ್ಞೂ ಹ್ಞೂ ಸರಿ ಸರಿ ಆಯಿತು, ಅಷ್ಟೇ ಮಾಡಂಗಾರ. ನಾನು ಹೊರಗೆ ಬಾಂಡೆ ತಿಕ್ತಿರ್ತಾನ, ಚಾ ಕುಡಿದ್ಮ್ಯಾಗ ಅಲ್ಲೇ ತಂದು ಕೊಟ್ಬಿಟ್ಟ ಆಯ್ತಾ?
ಸರಿ ಆಯ್ತು ರೀ ವೈನಿ. ಮಿಕ್ಕಿದಾರ ಬರೀ ಗುಳಿಗೆ ತೊಂಬಾ ತೊಂಬಾ ಇದು ತೊಂಬಾ, ನಿಮ್ಮ ಮನೆ ಕಡೆ ರೊಕ್ಕಸ್ಕೊ ತೊಗೊಂಡ್ಬಾ, ನಿಮ್ಮ ಮನೆ ಕಡೆ ರೊಕ್ಕಸ್ಕೊ ತೊಗೊಂಡ್ಬಾ, ಬರೀ ಹಿಂಗೆ ಹೇಳ್ತಾಳೆ. ಮುಂದೆ ಎಂಥ ಚಂದ ಮಾತಾಡ್ತಾಳೆ, ಹಿಂದಿಂದ ಬರೀ ಬೈದು ಮಾಡ್ತಾಳೆ ಎಲ್ಲಾರನು. ಏನು ತಾ ಭಾಳ ಸುದ್ದಿದಾರ ಗತಿ.
ಇಷ್ಟು ಬಾಂಡೆ ಎಲ್ಲ ನಾವು ಬಗ್ಗೆ ತಿಕ್ಕೊಂಬರೋಂಗಾತ. ಬರಲೇ ಇಲ್ಲ ನೋಡಕ್ಕೆ ಮಲ್ಲಿ. ಆಕೆ ಬರ್ತಾಳು, ಆಕೆ ಸ್ವಲ್ಪ ಕಸದ ಹೊಡಿತಾಳ ಅಂದ್ರೆ ಬರಲೇ ಇಲ್ಲ. ಇನ್ನು ನಾನು ಕಸ ಹೊಡಿಬೇಕು ಮತ್ತೆ. ಸಾಕಾತಿವ ನನಗರ. ಮಾಡು ಮಾಡಿ ಮಾಡಿ ಬ್ಯಾಸ ಬರಾತ್ ನೋಡು. ಒಂದು ಎಂಟು ದಿನ ಊರಿಗಾರ ಹೋಗ್ಬೇಕು. ಅವ್ವ ಫೋನ್ ಮಾಡ್ತಾನೆ ಬಾ ಅಂತೇಳಿ. ಎಷ್ಟು ನೋಡಿ ತಡೆದಾನ ಒಂದು ದೊಡ್ಡ ಪುಡಿ ತುಂಬೈತಿ. ತಿಂತಾರೆ ಇಡ್ತಾರೆ, ತಿಂತಾರೆ ಇಡ್ತಾರೆ. ಹ್ಞೂ, ಯಾರು ತೊಳ್ಯಾಕ್ರ ಬರ್ತಾರನ, ತೊಳ್ಯಾಕ ಬರ್ದಾಕತ್ತಂತೇಳಿ ಹಿಂಗೆ ಪೇಟೆ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಂತ ಓಡಿ ಬಿಡ್ತಾರೆ ಇಬ್ಬರು. ಭಾರಿ ಅದಾರ. ಅದಕ್ಕೆ ಹೇಳ್ತಾನೆ ಅವಾಗ, ಯಾವ ಎರಡು ದಿನ ಕರ್ಕೊಂಡು ಹೋಗ್ಬೇಕು ನನಗೆ, ಇಲ್ಲಿ ಮಾಡಿ ಮಾಡಿ ಸಾಕಾಗತ್ತಿ, ಭಾಳ ಬೇಸರ ಬಂದತ್ ನನಗೆ, ಕರ್ಕೊಂಡು ಹೋಗ ಆರಾಮ ಉಳಿವಾತ ಅಂತ ಹೇಳಿ ಸಹ ಹೇಳ್ತಾನೆ. ಅವಾಗ ಬಂದು ಕರ್ಕೊಂಡು ಕಾಳ ನನ್ನ ಗಂಡ ಹೇಳು ಫಸ್ಟ್ ಕಳಸು ಊರಿಗೆ ಕಳಸು ಅಂತೇಳಿ. ಕಳ್ಸೋದೇ ಇಲ್ಲ ಅಂತಾನು, ಇಲ್ಲೇ ಇರ್ಬೇಕಂತ ಅವ್ನು ಮುಂದೆ. ಏನು ದೊಡ್ಡೇನು ಚಂದ ನೋಡ್ಕೊತಾನೆ ಭಾಳ, ಎಲ್ಲ ಕೆಲಸ ಗಿಲ್ಸ ಹಚ್ಚಿದ ಆರಾಮ್ ಕುಂದ್ರಿಸಿ ರಾಣಿ ಹಂಗೆ ಇದನ್ನು ಮಾಡ್ತಾನೋ. ನಾನು ಇಲ್ಲೇ ಇರ್ಬೇಕಂತ ಅವ್ನ ಮುಂದೆ. ಹ್ಞೂ, ಅವ್ವ ಹೇಳಿ ಹೋಗಿ ಬಿಡ್ತಾನೆ. ನಾನು ಈ ಸರಿ ಇರಂಗೇ ಇಲ್ಲ, ಒಂದು ಎಂಟು ದಿನ ಇದ್ದು ಆರಾಮ್ ರೆಸ್ಟ್ ಮಾಡಿ ಆಮೇಲೆ ಬರ್ತಾನಂತ.
ವೈನಿ, ಅಲ್ಲೇನು ಮಾಡತ್ತೀರಿ? ಅವ್ವದ ಎಲ್ಲಿದಾರೆ? ಕಾನ್ಸವರ ಅಲ್ರಿ? ನಿಮ್ಮ ಅದು ಬೇಟಾಗ ಹೋಗ್ಯಾರವ, ಇನ್ನೂ ಬಂದೇ ಇಲ್ಲ. ನೀ ಈಗ ಬಂದಿನ? ಯಾಕೆ ಇವತ್ತು ಲೇಟ್ ಆತ್ಲ? ಹೌದ್ರಿ, ಸ್ವಲ್ಪ ಲೇಟ್ ಆತ್ರಿ ಇವತ್ತು. ಆಯ್ತು ರೀ, ಬರ್ರಿ ಹಂಗಾರೆ. ಅಲ್ಲೇ ಯಾಕೆ ನಿಂತೀರಿ? ಹಾಂ ಹಾಂ ಬಾಂಡೆ ಹಿಡ್ಕೊಂಡು ನಿಂತೀರಿ, ವಚ್ಚೆ ಆಗಿಲ್ಲ ಏನ್ರ ಅವ್ರು? ಚಾ ಮಾಡಿರನ್ರಿ ವೈನಿ? ಇನ್ನೂ ಮಾಡಿಲ್ಲ ರೀ ಚಾನ, ಇನ್ನೂ ಮಾಡಿಲ್ಲ. ಆಮೇಲೆ ಮಾಡ್ಬೇಕು. ಯಾಕೆ, ಬೇಕಾಗಿತ್ತನ? ಹೌದ್ರಿ ವೇಣಿ, ಯಾಕೋ ಚಾ ಕುಡಿಬೇಕು ಆಯಿತು, ಭಾಳ ತಲೆ ಆಯ್ತು ಇವತ್ತು. ಯಾಕೇನು ಇವತ್ತು ಅಷ್ಟು ಲೇಟ್ ಆತ್ಲ, ಅದಕ್ಕಾಗಿ ತಲೆ ಭಾಳ ಸಾತಿ, ಸ್ವಲ್ಪ ಕುಡಿಬೇಕನ್ಸ ಆಯ್ತು, ಅದಕ್ಕೆ ಕೇಳೀನಿ. ಇಲ್ಲ ಇಲ್ಲ, ಮಾಡ್ಬೇಕು. ಇಡ್ತೀಯನ ಹಂಗಾರ? ಆಯ್ತು ರೀ. ಈಗಾರ ಬಂದ ನಾವು ಹೋಗಿ ಚಾಡಾಕಿನ ದಾಡಿ ಈಕಿಗೆ ಬರ್ಕೊಡ್ದ ಇಡ್ತೀನ ಅಂತ ಕೇಳ್ತಾ ಇಲ್ಲ ಅನ್ನಕರ ಬರ್ತೈತಿ, ಗೊತ್ತಾಗೋದಿಲ್ಲ. ಈಗ ಬಂದ ಹುಡುಗಿ ಪಾಪ ಬ್ಯಾಸರ ಬಂದಿರ್ತೈತಿ, ಒಂದಿಟ್ಟು ಚಾ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ನನ್ನ ಮಾಡ್ಬೇಕು ಚಾ ಒಟ್ಟೆಲ್ಲ ಹಂಚ್ಕೊಂಡ್ಬಿಟ್ಟಾಳ. ಅದನ್ನ ಯಾಕೆ ಮಾಡ್ಬೇಕು, ಇದನ್ನ ಈಗ ಮಾಡ್ಬೇಕು, ಅದನ್ನ ಒಂದ್ಸರಿ ಮಾಡ್ಯಾರ ಮುಗಿದು ಹೋತು, ವಾಪಸ್ ಅದನ್ನ ನಾವೇ ಮಾಡ್ಬೇಕು. ನಾವು ಸಾಯಕತ್ತ ಅಂದ್ರೂ ನಾವೇ ಮಾಡ್ಬೇಕು ಅದನ್ನು. ಅದನ್ನ ಮಾಡೋದೇ ಗೊತ್ತಿಲ್ಲ ಆಕಿಗೆ. ಒಂದಿನಾರ ಮಾಡ್ಯಾಳ? ಹ್ಞೂ ಹ್ಞೂ ಇವತ್ತು ನೋಡಿ ಇಷ್ಟು ಲೇಟ್ ಆಗೈತಿ, ಒಂದಿನ ಚಾ ಮಾಡ್ಯಾಳ ಅಂದ್ರೆ ಚಾನ ಮಾಡಿಲ್ಲ ನೋಡಿ ಈಕಿ ಹಂಗೆ ಕುಂತಾಳ. ಎಷ್ಟು ಇರಬಾರ್ದು, ಮನೆ ಕಸ ಹೊಡೆದಿಲ್ಲ, ಇನ್ನೂ ಏನಿಲ್ಲ. ಅಯ್ಯಯ್ಯಯ್ಯೋ, ಇರೋದು ಏನಾರ ಮಾಡ್ಕೊತ ಹೋಗಲ್ಲ. ಚಾ ಒಂದು ಮಾಡ್ದೈತಿಲೋ, ಚಾಟ್ ಮಾಡೇ ಕುಂತು ಬಿಡ್ತೇನೆ ನಾನು ಹೋಗಿ. ಕಸ ಹೊಡಿಲಿ ಬಿಡಲಿ, ನಾನು ತಲೆನೇ ಕೆಡ್ಸ್ಕೊಳ್ಳ. ನಾನು ಕಸ ಹೊಡಿಬೇಕು ಅನ್ಕೊಂಡೆ, ಮತ್ತು ನನಗೆ ಚಾ ಮಾಡಂತ ಹೇಳಿ ಕೇಸ್ ಬಿಡೇ ಬಿಟ್ಟು ಹೇಳ್ತಾಳು. ನಾ ಯಾಕೆ ಹೋಗಿ ಮಾಡಲಿ? ನಾನು ಅದಕ್ಕೆ ಕಸ ಹೊಡಿ ಹಂಗೆ ಇಲ್ಲಿ ಇವತ್ತು. ನಾನು ಆಕಿಗೆ ಹೆಂಗೆ ಹೇಳಿನಿ, ಚಲೋ ಆತು. ಹ್ಞೂ ಬಡ ಬಡ ಇವನು ಬಾಂಡೆ ಒಳಗಿಟ್ಟ ಮನೆ ಒಂದು ಕಸ ಹೊಡಿಬೇಕಲ್ಲ, ಇಲ್ಲ ಕಸ ಹೊಡಿತೈತೆ ನಾನು. ಚೇ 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 ಚೇ, ಹಂಗಾರೆ ಈಗ ನಾನು ಹೊಡಿಬೇಕು ಹಂಗಾರೆ ಕಸ. ಮತ್ತೆ ಇನ್ನೇನು ಮಾಡ್ದೆ? ಆಕೆ ನೋಡ್ರಿ ಇನ್ನೂ ಬಂದಿಲ್ಲ, ಕಸ ನಾನು ಹೊಡಿಬೇಕೇನು, ಮತ್ತೇನು ಮಾಡೋಕ್ಕಾಕತ್ತೇನು? ಅಯ್ಯ, ಇಲ್ಲೇ ಏನು ಮಾಡತ್ತೀಯ? ಒಳಗೆ ಬರ್ಬೇಕಲ್ಲ ಇನ್ನು, ಇಲ್ಲೇ ನಿಂತುಬಿಟ್ಟಿ ಅಂತಲ್ಲ ಅವಾಗಿಂದ. ಯಾಕೆ ಇಲ್ಲಿ ಹೊರಗೆ ನಿಂತ್ಬಿಟ್ಟಿ? ಏನರ ಆತನ ಮತ್ತೆ? ಅಯ್ಯ ಇಲ್ಲ ರತ್ತಿ, ಬಾಂಡೆ ತಿಕ್ಕಿನಿ, ಈಗ ಒಳಗೆ ಬರಾತಿದ್ನಿ. ಅಷ್ಟೊತ್ತಿಗೆ ಆದ್ರೆ ಮನೆ ಬಂದು ಚಾ ಮಾಡ್ಯಾರ ಅಂತ ಕೇಳು, ಇಲ್ಲ ಅಂತ ಏನಿ. ಅದು ಇಷ್ಟ ರೀ, ಇಷ್ಟು ಮಾಡಿದಾಗ ಒಳಗೆ ಬರ್ಕೊಡ್ತಾರೆ. ನೀವು ಬಂದ್ರಿ, ಹೋಗಿ ಬಂದ್ರೇನು ರತಿ? ಹ್ಞೂ, ಹೋಗಿ ಬಂದು ನೋಡುವ, ಈಗ ಬಂದದ. ಆಕಿ ಕಸ ಹೊಡಿತಾಳಂತ ಬಡ ಬಡ ನೀ ಚಪಾತಿ ಹಿಟ್ಟು ನಾದಿ, ಅವು ಮಾವಿನಕಾಯಿ ಸೀಕರಣೆ ಮಾಡಿ ಚಪಾತಿ ಮಾಡಾತ. ಅವನ್ನೆಲ್ಲ ಮಾವಿನಕಾಯಿ ಎಲ್ಲ ಹಿಂಡಂತೆ ಹಿಟ್ಟು ನಾದಿಟ್ಟು ಅವ್ನ ಮಾವಿನಕಾಯಿ ಎಲ್ಲ ಹಿಂಡ, ಆಮೇಲೆ ಬಡ ಬಡ ಸೀಕರಣೆ ಮಾಡಿ ನಾನು ಮಾಡ್ತಾನಂತ. ಇಲ್ಲ ನಿನ್ನ ಮಾಡಿಬಿಡು, ಚಪಾತಿ ಮಾಡ್ರಾತ. ಎಲ್ಲ ಬಗ್ಗೆ ಅಂದ್ರೆ ಲೇಟ್ ಆಕತ್ರತಿ. ಬೇಕಿದ್ರೆ ನೀವು ಸೀಕರಣೆ ಮಾಡ್ರೆ ನಾನು ಹಿಟ್ಟು ನಾತನ್ರಿ, ಇಲ್ಲ ನೀವು ಹಿಟ್ಟು ನಾದ್ರೆ ನಾನು ಸೀಕರಣೆ ಮಾಡ್ತೇನೆ ರೀ. ಯಾರ್ರಾಗ ಒಂದು ಯಾವ್ದಾರ ಒಂದು ಮಾಡ್ರತಿ. ಎಲ್ಲ ನಮ್ಮವ್ವ ಬಾಯಿ ಬಿಟ್ಟೆ ಹೇಳ್ತಾ ಅಲ್ಲಿಗೆ, ನಮ್ಮವ್ವ ನೋಡ್ಕೊಂಡು ಸುಮ್ಮದಾಳ ನೋಡು. ಆಯ್ತು, ನನ್ನ ಸೀಕರಣೆ ಮಾಡ್ತಾನ, ನೀನು ಹಿಟ್ಟು ನಾದಿಡು. ಆಯ್ತು ರತಿ.